ನಮಸ್ತೆ ಶಂಕರ. ನಮ್ಮೆಲ್ಲ ಪ್ರೀತಿಯ ವೀಕ್ಷಕ ಬಂಧುಗಳಿಗೆ ನನ್ನ ಹೃತ್ಪೂರ್ವಕವಾದಂತಹ ವಂದನೆಗಳು. ವೀಕ್ಷಕರೇ, ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ಪತಿ ಪತ್ನಿ ವಶೀಕರಣ ತಂತ್ರದ ಬಗ್ಗೆ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಾಮೆಂಟ್ ಮಾಡಿ. ತಪ್ಪದೇ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಕರೇ ವೀಕ್ಷಕರೇ ನಿಮ್ಮ ಗಂಡ ನಿಮ್ಮ ಮಾತು ಕೇಳ್ತಾ ಇಲ್ವಾ? ನಿಮ್ಮ ಹೆಂಡತಿ ನಿಮ್ಮ ಮಾತು ಕೇಳ್ತಾ ಇಲ್ವಾ? ಬೇರೆಯವರ ಮಾತು ಕೇಳಿಕೊಂಡು ನಿಮ್ಮಿಬ್ಬರ ಬಾಂಧವ್ಯ ಕೆಟ್ಟೋಗ್ತಾ ಇದೆಯಾ? ತಪ್ಪದೇ ಈ ಒಂದು ತಂತ್ರವನ್ನ ಮಾಡಿ ವೀಕ್ಷಕರೇ, ಸಾಕು. ನಿಮ್ಮ ಪತಿ ನಿಮ್ಮ ಹೆಂಡತಿ ನಿಮ್ಮಂತೆ ಕೇಳ್ತಾರೆ, ನಿಮ್ಮಂತೆ ನಾಯಿ ತರ ಕೇಳಿಕೊಂಡು ಸುಮ್ಮನೆ ಇರ್ತಾರೆ. ಆ ರೀತಿಯಾದಂತಹ ಒಂದು ತಂತ್ರವನ್ನ ತಿಳಿಸ್ಕೊಂಡು ಕೊಡ್ತಾ ಇದ್ದೀನಿ. ಯಾಕೆ ಅಂದ್ರೆ ಗಂಡ ಹೆಂಡತಿ ಬಾಂಧವ್ಯ ಚೆನ್ನಾಗಿದ್ರೆ ಜೀವನದಲ್ಲಿ ಏನ್ ಬೇಕಾದ್ರೂ ಸಾಧನೆ ಮಾಡ್ಬೋದಂತೆ. ಅದು ಒಂದು ಗಾದೆನೇ ಇದೆ. ಹಾಗೆ ಅದಕ್ಕೋಸ್ಕರ ನಾನು ನಿಮಗೆ ಹೇಳ್ತಾ ಇರೋದು, ಇದನ್ನ ಮಾಡಿ ಇದರ ಪ್ರಯೋಜನವನ್ನು ಪಡೆದುಕೊಳ್ಳಿ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಅರ್ಧಂಪರ್ಧ ನೋಡಿದ್ರೆ ಏನು ನಿಮಗೆ ಗೊತ್ತಾಗೋದಿಲ್ಲ, ಆಯ್ತಾ? ಮೊದಲು ನೀವೇನ್ ಮಾಡ್ಬೇಕಪ್ಪ ಅಂದ್ರೆ, ಈ ಒಂದು ಯಂತ್ರವನ್ನ ನೀವು ಏಳು ಗಂಟೆ ಅಥವಾ ಎಂಟು ಗಂಟೆ ಒಳಭಾಗದಲ್ಲಿ ಇದನ್ನ ಬರಿಬೇಕು. ಏಳು ಗಂಟೆ ಅಥವಾ ಎಂಟು ಗಂಟೆ ಒಳಭಾಗದಲ್ಲಿ ಈ ಒಂದು ಯಂತ್ರವನ್ನ ಬರಿಬೇಕು. ನೀವು ಬೆಳಗ್ಗೆ ಎದ್ದ ತಕ್ಷಣ ತಲೆಯಿಂದ ಸ್ನಾನ ಮಾಡಿ, ಆಯ್ತಾ? ಬೆಳಗ್ಗೆ ಎದ್ದ ತಕ್ಷಣ ತಲೆಯಿಂದ ಸ್ನಾನ ಮಾಡಿಬಿಟ್ಟು ಮೊದಲು ನಿಮ್ಮ ಮನೆ ದೇವರಿಗೆ ದೀಪವನ್ನ ಹಚ್ಚಿ, ದೀಪವನ್ನ ಹಚ್ಚಿದಾದ್ಮೇಲೆ ಈ ಒಂದು ಯಂತ್ರವನ್ನ ಬರಿಬೇಕು. ಈ ಒಂದು ಯಂತ್ರವನ್ನ ಯಾವ್ದ್ರ ಮೇಲೆ ಬರಿಬೇಕು ಅಂದ್ರೆ ತಾಮ್ರದ ಹಾಳೆ ಮೇಲೆ ಬರಿಬೇಕು. ಆ ತಾಮ್ರದ ಹಾಳೆ ಮೇಲೆ ಬರೆದ್ಬಿಟ್ಟು ವೀಕ್ಷಕರೇ, ಆ ತಾಮ್ರದ ಹಾಳೆ ಮೇಲೆ ಬರೀರಿ. ಆ ತಾಮ್ರದ ಹಾಳೆ ಮೇಲೆ ಬರಿಬೇಕು ನೀವು. ಬೇರೆ ಬೇರೆ ಪೇ ಪೇಪರಲ್ಲಿ ಶೀಟಲ್ಲಿ ಏನು ಬರಿಬಾರ್ದು. ಈ ಒಂದು ಯಂತ್ರದ ಮೇಲೆ ಯಾವುದೇ ಹೆಸರು ಗಿಸರು ಏನು ಬರಿಬಾರ್ದು, ಆಯ್ತಾ? ತಾಮ್ರದ ಹಾಳೆ ಮೇಲೆ ಬರೆದ್ಬಿಟ್ಟು ಏನ್ ಮಾಡ್ಬೇಕು ಅಂದ್ರೆ, ಇದಕ್ಕೆ ವಿಧಿಪೂರ್ವಕವಾಗಿ ಪೂಜೆ ಮಾಡಿ. ಆಮೇಲೆ ದೀಪವನ್ನೆಲ್ಲ ಹಚ್ಚಿದಾದ್ಮೇಲೆ, ಯಂತ್ರವನ್ನೆಲ್ಲ ಬರೆದಾದ್ಮೇಲೆ ಇದಕ್ಕೆ ವಿಧಿಪೂರ್ವಕವಾಗಿ ಪೂಜೆ ಮಾಡಿ. ಪೂಜೆ ಮಾಡಿದ ಮೇಲೆ ನೀವೇನ್ ಮಾಡ್ಬೇಕು ಅಂದ್ರೆ, ಇದನ್ನ ಇದನ್ನ ನಿಮ್ಮ ಗಂಡ ನಿಮ್ಮ ಮಾತು ಕೇಳ್ತಾ ಇಲ್ಲ ಅಂದಾಗ ಅವರ ಬಟ್ಟೆಯಲ್ಲಿ, ಅವರು ಬಳಸಿರುವಂತಹ ಬಟ್ಟೆಯಲ್ಲಿ ಇದನ್ನ ಕಟ್ಟಿಡಿ, ಆಯ್ತಾ? ಅವರ ಬ ಈ ತರ ಈ ರೀತಿಯಲ್ಲಿ ಆ ತಾಮ್ರದ ಶೀಟಿನಲ್ಲಿ ಬರ್ದಿರ್ತೀರಲ್ಲ, ಅವರ ಬಟ್ಟೆಯಲ್ಲಿ ಇದನ್ನ ಕಟ್ಟಿಬಿಟ್ಟು ಇಟ್ಬಿಡಿ ವೀಕ್ಷಕರೇ, ಸಾಕು. ಕಟ್ಬಿಟ್ಟು ಇಟ್ಬಿಟ್ರೆ ನಿಮ್ಮ ಗಂಡ ನೀವು ಹೇಳ್ದಂಗೆ ಕೇಳ್ತಾರೆ. ಅಥವಾ ನಿಮ್ಮ ಹೆಂಡತಿ ಬಟ್ಟೆ, ಅವರು ಬಳಸಿ ಬಿಟ್ಟಿರುವಂತಹ ಬಟ್ಟೆಯಲ್ಲಿ ಇದನ್ನ ಕಟ್ಟಿಟ್ಬಿಡಿ ಸಾಕು, ಆಯ್ತಾ? ಅವರು ನೀವು ಹೇಳ್ದಂಗೆ ಕೇಳ್ಕೊಂಡು ಸುಮ್ಮನೆ ಇರ್ತಾರೆ. ಅವರು ಇನ್ ಕೇಸ್ ದೂರ ಇದ್ರೂ ಪರವಾಗಿಲ್ಲ, ಅವರ ಬಟ್ಟೆ ಇದ್ರೆ ಸಾಕು, ಆಯ್ತಾ? ಅವರ ಬಟ್ಟೆ ಇದ್ರೆ ಅಂದ್ರೆ ಅವರ ಬಟ್ಟೆಯಲ್ಲಿ ಅವರ ಒಂದು ಅವರ ಲಕ್ಷಣಗಳಿರುತ್ತೆ, ಅವರ ಶಕ್ತಿ ಇರುತ್ತೆ ಅಲ್ಲಿ, ಆಯ್ತಾ? ಅವರ ಬಟ್ಟೆಯಲ್ಲಿ ಅದನ್ನ ಕಟ್ಟಿಟ್ಬಿಡಿ. ಗುರುಗಳೇ, ಕಟ್ಟಿಬಿಟ್ಟು ಎಲ್ಲಿಡ್ಬೇಕು ಅಂತ ನೀವು ಕೇಳ್ತೀರಾ? ಅದನ್ನ ನಿಮ್ಮ ಬಟ್ಟೆ ಇರುತ್ತಲ್ಲ, ನಿಮ್ಮ ಬಟ್ಟೆಯ ಜೊತೆಗೆ ಅದನ್ನ ಇಟ್ಬಿಡಿ, ಆಯ್ತಾ? ನಿಮ್ಮ ಬಟ್ಟೆ ಇರುತ್ತಲ್ಲ, ನಿಮ್ಮ ಬಟ್ಟೆಗೆ ಅದನ್ನ ಕಟ್ಬಿಟ್ಟು ಒಂದು ಇದರಲ್ಲಿ ಭದ್ರವಾಗಿ ಅದನ್ನ ಕಟ್ಬಿಟ್ಟು ಇಟ್ಕೊಳ್ಳಿ. ಇಟ್ಕೊಂಡಿದ್ದ ಕೆಲವೇ ಗಂಟೆಗಳಲ್ಲಿ ಅಥವಾ ಕೆಲವೇ ದಿನಗಳಲ್ಲಿ ನಿಮಗೆ ನಿಮ್ಮ ಪತಿ ನಿಮ್ಮ ಮಾತು ಕೇಳಿಲ್ಲ ಅಂದ್ರೆ ಅವಾಗ ನನಗೆ ಕೇಳಿ.
ಹಂಡ್ರೆಡ್ಗೆ ತ್ರೀ ಹಂಡ್ರೆಡ್ ಪರ್ಸೆಂಟ್ ಇದು ವರ್ಕ್ ಆಗೇ ಆಗತ್ತೆ. ಯಾಕೆಂದ್ರೆ ತುಂಬಾ ಜನಗಳಿಗೆ ಇದನ್ನ ನಾನು ಈ ಪರಿಹಾರ ಮಾರ್ಗವನ್ನ ತಿಳಿಸ್ಕೊಂಡ್ಬಿಟ್ಟಿದ್ದೀನಿ, ಅವ್ರಿಗೆ ಇದರ ಲಾಭವನ್ನ ಪಡೆದುಕೊಂಡಿದ್ದಾರೆ. ಆಯ್ತಾ ವೀಕ್ಷಕರೇ, ಇದನ್ನ ಮಾಡಿ ಇದರ ಪ್ರಯೋಜನವನ್ನು ಪಡೆದುಕೊಳ್ಳಿ. ಆಯ್ತಾ? ನಿಮ್ಮ ಸ್ತ್ರೀಯ ನೀವು ಸ್ತ್ರೀ ಸ್ತ್ರೀಯರನ್ನ ಅಂದ್ರೆ ನಿಮ್ಮ ಪತ್ನಿಯನ್ನ ನೀವು ವಶೀಕರಣ ಮಾಡ್ಕೋಬೇಕು ಅನ್ಕೊಂಡಿದ್ರೆ ಅವರ ಬಟ್ಟೆಯನ್ನ ಅವ್ರು ಬಳಸಿ ಬಿಟ್ಟಿರುವಂತಹ ಬಟ್ಟೆಯಲ್ಲಿ ಕಟ್ಟಿಟ್ಬಿಟ್ಟು ನಿಮ್ಮ ಬ ನೀವು ನಿಮ್ಮ ಬಟ್ಟೆ ಇರುತ್ತಲ್ಲ, ನಿಮ್ಮ ಬಟ್ಟೆಯಲ್ಲಿ ಅದನ್ನ ಹಾಕ್ಬಿಟ್ಟು ಇಕ್ಬಿಡಿ. ಅಥವಾ ನಿಮ್ಮ ಗಂಡ ನಿಮ್ಮ ಮಾತು ಕೇಳ್ತಾ ಇಲ್ಲ ಅಂದಾಗ ಅವರ ಬಟ್ಟೆಯನ್ನ ಅವರು ಬಳಸಿ ಬಿಟ್ಟಿರುವಂತಹ ಬಟ್ಟೆಯಲ್ಲಿ ಹಾಕಿ ಇಟ್ಕೊಂಡು ಕಟ್ಬಿಟ್ಟು ನಿಮ್ಮ ಬಟ್ಟೆ ನೀವು ನಿಮ್ಮ ಬಟ್ಟೆ ಇರುತ್ತಲ್ಲ, ನಿಮ್ಮ ಬಟ್ಟೆಯಲ್ಲಿ ಇಟ್ಕೊಂಡ್ಬಿಡಿ ಸಾಕು ವೀಕ್ಷಕರೇ. ಹಂಡ್ರೆಡ್ ಪರ್ಸೆಂಟ್ ಇದರ ಕೆಲಸ ವರ್ಕ್ ಆಗೇ ಆಗತ್ತೆ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಾಮೆಂಟ್ ಮಾಡಿ. ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು. ಒಳ್ಳೆಯದಾಗಲಿ. ಹರಿ ಓಂ.